ಡಿಜಿಟಲ್ ಹಣ ವರ್ಗಾವಣೆಯಲ್ಲೊಂದು ಹೊಸ ಹೊಳಹು. ದುಡ್ಡೇ ದೊಡ್ಡಪ್ಪ ಅನ್ನೋ ಕಾಲ ಇದು ಅಂತ ಈಗ ಹಲವು ದಶಕಗಳಿಂದಲೂ ಕೇಳ್ತಾ ಬಂದಿದ್ದೀವಿ. ದುಡ್ಡಿನ ಕೊಡು ಕೊಳ್ಳುವಿಕೆ ದಿನನಿತ್ಯದ ಅವಿಭಾಜ್ಯ ಅಂಗವೇ ಆಗಿ ಹೋಗಿದೆ. ಮನುಷ್ಯನು ಮೂಲಭೂತ ಅವಶ್ಯಕತೆಗಳಿಗೆ ಮಾತ್ರ ಬೆಲೆ ಕೊಡ್ತಾ ಇದ್ದ ಕಾಲದಲ್ಲಿ ತನ್ನ ಬಳಿ ಇರುವುದನ್ನ ಮತ್ತೊಬ್ಬರಿಗೆ ಕೊಡುತ್ತಾ ಅವರ ಬಳಿ ತನಗೆ ಬೇಕಿದ್ದ ವಸ್ತುವನ್ನ ಪಡೆದುಕೊಳ್ಳುತ್ತಾ ಇದ್ದ ಅಂತ ನಮಗೆಲ್ರಿಗೂ ಗೊತ್ತೇ ಇದೆ. ಮನುಷ್ಯನ ವಿಕಾಸದ ಜೊತೆ ಜೊತೆಗೆ ಹಣದ ಪರಿಕಲ್ಪನೆ ಮೂಡಿ ಶಂಖ, ಕಪ್ಪೆ ಚಿಪ್ಪು, ದವಸ, ಧಾನ್ಯ, ಕಾಯಿಗಳ ಬೀಜ, ಕಾಯಿಗಳ ಕವಚದ ರೂಪದಲ್ಲಿದ್ದ ಹಣ, ಚಪ್ಪಟೆ ಕಲ್ಲು, ಕಬ್ಬಿಣದ ಬಿಲ್ಲೆಗಳು, ಹಾಗೆ ನಂತರದಲ್ಲಿ ತಾಮ್ರ, ಕಂಚು, ಚಿನ್ನ, ಬೆಳ್ಳಿ, ಅಲ್ಯೂಮಿನಿಯಂ ನಾಣ್ಯಗಳ ರೂಪ ಪಡೆದು ಅದನ್ನು ನಾವು ನೋಡಿ, ಓದಿ, ಕೇಳಿ ತಿಳಿದಿದ್ದೇವೆ. ಇನ್ನು ಈಗಂತೂ ಸ್ಟೀಲಿನ ಪುಟಾಣಿ ನಾಣ್ಯಗಳು, ಕಾಗದದ ನೋಟುಗಳ ಜೊತೆಗೆ ಪ್ಲಾಸ್ಟಿಕ್ ಹಣದ ಕಾಲ. ಕ್ರೆಡಿಟ್, ಡೆಬಿಟ್ ಕಾರ್ಡ್ಗಳನ್ನು ಒಳಗೊಂಡಂತೆ ಬಗೆ ಬಗೆಯ ಕಾರ್ಡುಗಳ ಮೂಲಕ ವಹಿವಾಟು ನಡೆಸುತ್ತಾ ಡಿಜಿಟಲ್ ಪೇಮೆಂಟ್ ಕಾಲಕ್ಕೆ ತಲುಪಿದ್ದೇವೆ. ಗೂಗಲ್ ಪೇ, ಫೋನ್ ಪೇ, ಭಾರತ್ ಪೇಗಳನ್ನು ಬಳಸದೇ ಇರುವವರ ಸಂಖ್ಯೆಯೇ ಇಳಿಮುಖವಾಗ್ತಾ ಇದೆ. ಓದಲು ಬರೆಯಲು ಬರದವರು ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ನಾಲ್ಕು ನಂಬರ್ ಒತ್ತಿ ಹಣ ವರ್ಗಾವಣೆ ಮಾಡ್ತಾ ಇದ್ದಾರೆ. ಇದರಲ್ಲಿ ಅನೇಕ ಅನುಕೂಲತೆಗಳಿದ್ರೂ ಫ್ರಾಡ್ಗಳು ಜನರನ್ನ ಡಿಜಿಟಲ್ ಪೇಮೆಂಟ್ ಪೋರ್ಟಲ್ಗಳ ಮೂಲಕ ಕೂಡ ಯಾಮಾರಿಸ್ತಾ ಇರೋದು ಗೊತ್ತೇ ಇದೆ. ಈ ಡಿಜಿಟಲ್ ಪೇಮೆಂಟ್ ಮಾರ್ಗಗಳು ಅದೆಷ್ಟೇ ಸುರಕ್ಷಿತ ಅಂದ್ರೂ ಕೂಡ ಹಲವೆಡೆ ಖಾತೆದಾರರ ಹಣ ಖೋತಾ ಆಗಿದ್ದು ಗೊತ್ತೇ ಇದೆ. ಇದಕ್ಕೆ ಕಾರಣ ಈ ಡಿಜಿಟಲ್ ಹಣ ವರ್ಗಾವಣೆಗೆ ಬಳಸಲೇಬೇಕಿರುವ ಇಂಟರ್ನೆಟ್. ಇಂಟರ್ನೆಟ್ ಒಂದಿದ್ರೆ ಸಾಕು ಅನ್ನೋದೇ ಇಲ್ಲಿ ಅನುಕೂಲನೂ ಹೌದು, ಅಪಾಯವೂ ಹೌದು ಅಂತಾರೆ ತಜ್ಞರು. ಹಾಗಾಗಿ ಇಂದೋರ್ನ ಭಾರತೀಯ ತಂತ್ರಜ್ಞಾನ ಸಂಸ್ಥೆಯ ಗಣಕ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಭಾಗದ ಸಂಶೋಧಕರು ಇಂಟರ್ನೆಟ್ ಇಲ್ಲದೆಯೇ ಡಿಜಿಟಲ್ ಪೇಮೆಂಟ್ ಸಾಧ್ಯ ಅಂತ ತೋರಿಸಿಕೊಟ್ಟಿದ್ದಾರೆ. ಆಶ್ಚರ್ಯವಾಯ್ತಾ? ನಿಜ, ವಿಜ್ಞಾನ ಕ್ಷೇತ್ರದಲ್ಲಿ ನಿತ್ಯವೂ ಇಂತಹ ಅಚ್ಚರಿದಾಯಕ ಬೆಳವಣಿಗೆಗಳಿಗೆ ಕಾರಣಕರ್ತರಾಗಿದ್ದಾರೆ ಸಾವಿರಾರು ಸಂಶೋಧಕರು. ರಿಸರ್ಚ್ ಮ್ಯಾಟರ್ಸ್ ವಿಜ್ಞಾನ ಜಾಲತಾಣದಲ್ಲಿ ಪ್ರಕಟವಾದ ಲೇಖನವು ಈ ಇಂಟರ್ನೆಟ್ ಇಲ್ಲದೆ ಡಿಜಿಟಲ್ ಹಣ ವರ್ಗಾವಣೆ ಸಾಧ್ಯವಾಗಿಸುವ ಎಲಾಸ್ಟಿಕ್ ಪೇ ಬಗ್ಗೆ ಬೆಳಕು ಚೆಲ್ಲಿದೆ. ಈ ಆಫ್ಲೈನ್ ಡಿಜಿಟಲ್ ಹಣ ವರ್ಗಾವಣೆ ವ್ಯವಸ್ಥೆಯಲ್ಲಿ ಮೂರು ಪ್ರಮುಖ ಅಂಶಗಳನ್ನು ತಂತ್ರಜ್ಞರು ಅಳವಡಿಸಿದ್ದಾರೆ. ಮೊದಲನೆಯ ಅಂಶ ವಿಶ್ವಾಸಾರ್ಹ ಪ್ಲಾಟ್ಫಾರ್ಮ್ ಮಾಡ್ಯೂಲ್ಗಳು, ಅಂದರೆ ಟಿಪಿಎಂಗಳು. ಇವು ಅತಿ ಮುಖ್ಯವಾದ ಮಾಹಿತಿಯನ್ನೆಲ್ಲ ಸುರಕ್ಷಿತವಾಗಿ ಸಂಗ್ರಹಿಸುವ ಡಿಜಿಟಲ್ ಲಾಕರ್ಗಳ ಹಾಗೆ ಕೆಲಸ ಮಾಡುತ್ತವೆ. ಇನ್ನು ಎರಡನೆಯ ಅಂಶ ಅಂದರೆ ವರ್ಗಾವಣೆಯನ್ನ ಕಾರ್ಯಗತಗೊಳಿಸಲು ಬೇಕಾದ ವಿಶ್ವಾಸಾರ್ಹ ಪರಿಸರ, ಅಂದರೆ ಟಿಇಇಗಳು. ಈ ಪರಿಸರದಲ್ಲಿ ನಿಮ್ಮದೇ ಫೋನ್ನ ಇತರ ಭಾಗಗಳು, ಆ್ಯಪ್ಗಳು ಗೂಢಚರ್ಯೆ ಮಾಡಲು ಸಾಧ್ಯ ಆಗೋದಿಲ್ಲ.
ಇನ್ನು ಮೂರನೆಯ ಅಂಶ ಅಂದ್ರೆ ಸುರಕ್ಷಿತ ವಹಿವಾಟುಗಳನ್ನು ನಿರ್ವಹಿಸುವ ಮತ್ತು ಪ್ರಮುಖ ಕೀಗಳನ್ನು ಸಂಗ್ರಹಿಸುವ ಚಿಪ್ಗಳಾದ ಸುರಕ್ಷತೆ ಅಂಶಗಳು ಅಥವಾ ಎಸ್ಇಗಳು. ಈ ಮೂರೂ ಅಂಶಗಳನ್ನು ಬಳಸಿ ಎಲಾಸ್ಟಿಕ್ ಪೇ ಅನ್ನೋ ಈ ಹೊಸ ವ್ಯವಸ್ಥೆ ಹಣವನ್ನ ಒಬ್ಬರ ಖಾತೆಯಿಂದ ಕಳಿಸಿ ಮತ್ತೊಬ್ಬರ ಖಾತೆಯಲ್ಲಿ ಪಡೆದು ಈ ವಹಿವಾಟಿಗೆ ರಸೀದಿಯಂತಹ ಸಂದೇಶವನ್ನು ಒದಗಿಸುತ್ತೆ ಮತ್ತು ವರ್ಗಾವಣೆಯನ್ನ ಸುರಕ್ಷಿತವಾಗಿ ಪೂರ್ಣಗೊಳಿಸುತ್ತೆ. ಈ ಎಲಾಸ್ಟಿಕ್ ಪೇ ವ್ಯವಸ್ಥೆ ಬಳಸಲು ನಿಮ್ಮ ಬಳಿ ಸ್ಮಾರ್ಟ್ಫೋನ್ ಇದ್ರೆ ಸಾಕು. ಇಂಟರ್ನೆಟ್ ಇಲ್ಲದ ಯಾವುದೋ ಕಾಡು ಅಥವಾ ಮರುಭೂಮಿಯಂತಹ ಪ್ರದೇಶದಲ್ಲಿದ್ರೂ ಮತ್ತೊಬ್ಬರ ಸ್ಮಾರ್ಟ್ಫೋನಿಗೆ ನೀವು ಎಲಾಸ್ಟಿಕ್ ಪೇ ಮೂಲಕ ಸೃಷ್ಟಿಸಲಾದ ವಿಶೇಷ ಡಿಜಿಟಲ್ ಟೋಕನ್ ಬಳಸಿ ಹಣ ವರ್ಗಾವಣೆ ಮಾಡಬಹುದು. ಈ ವಿಶೇಷ ಡಿಜಿಟಲ್ ಟೋಕನ್ನಲ್ಲಿ ಯಾರಿಗೆ ಹಣ ಸಲ್ಲಬೇಕೋ ಅವರ ಹೆಸರು ಮತ್ತು ಮೊತ್ತ ದಾಖಲಾಗಿದ್ದು ಡಿಜಿಟಲ್ ಸಹಿ ಕೂಡ ಇರುತ್ತೆ. ಇಲ್ಲಿ ಒಂದು ಬಾರಿಯ ವರ್ಗಾವಣೆಗಾಗಿ ಮಾತ್ರ ಆ ಟೋಕನ್ ಬಳಸಬಹುದು ಮತ್ತು ಮತ್ತದೇ ಮೊತ್ತ ಮತ್ತೆ ಅವರಿಗೇ ಕಳಿಸಬೇಕಿದ್ರೂ ಕೂಡ ಹೊಸ ಟೋಕನ್ ಸೃಷ್ಟಿಯಾಗಬೇಕು. ಹಾಗಾಗಿ ಗೊತ್ತಿಲ್ಲದೆ ಎರಡು ಬಾರಿ ಒಬ್ಬರಿಗೆ ಹಣ ವರ್ಗಾಯಿಸಲಾದ ಪ್ರಕ್ರಿಯೆ ಇಲ್ಲಿ ಮರುಕಳಿಸೋದಿಲ್ಲ. ಇಲ್ಲಿ ಗ್ರಾಹಕರ ದತ್ತಾಂಶವು ಅನೇಕ ಹಂತಗಳಲ್ಲಿ ಸುರಕ್ಷಾ ಪ್ರಕ್ರಿಯೆಗೆ ಒಳಪಡೋದ್ರಿಂದ ಆನ್ಲೈನ್ ಪೇಮೆಂಟ್ ಪೋರ್ಟಲ್ಗಳಲ್ಲಿ ಆಗಿರುವ ಸಮಸ್ಯೆಗಳು ಈ ಆಫ್ಲೈನ್ ವ್ಯವಸ್ಥೆಯಲ್ಲಿ ಕಾಣಬರೋದಿಲ್ಲ. ಕೆಲವು ಸಣ್ಣಪುಟ್ಟ ತೊಡಕುಗಳನ್ನು ಸುಧಾರಿಸ್ತಾ ಇರೋ ಸಂಶೋಧಕರು ಆದಷ್ಟು ಬೇಗ ಇದನ್ನ ಜಾಗತಿಕವಾಗಿ ಗ್ರಾಹಕರ ಬಳಕೆಗೆ ಬಿಡುಗಡೆ ಮಾಡಲಿ ಎಂದು ಹಾರೈಸೋಣ.